ಅಪ್ಪ ಅಮ್ಮ ಆದ ತಕ್ಷಣ ಅಪ್ಪ ಅಮ್ಮನ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದೇ ದೊಡ್ಡ ತಪ್ಪು. ನಿಮ್ಮ ಪೇರೆಂಟ್ಸ್ ಹೀಗಿರಬೇಕು ಅಂತ ನಿಮಗೊಂದು ಇರುತ್ತೆ ಅಲ್ವಾ, ಆ್ಯಂಡ್ ನಿಮ್ಮ ಪೇರೆಂಟ್ಸಲ್ಲಿ ನಿಮ್ಗೆ ಇಷ್ಟ ಆಗದೇ ಇರೋದಿರುತ್ತೆ ಅಲ್ವಾ, ಅದನ್ನೇ ನೀವು ಅಳವಡಿಸ್ಕೋಬೇಕಾಗಿರೋದು. ಒಬ್ಬ ಮಗ ಅಥವಾ ಮಗಳು ಅಥವಾ ಮಕ್ಕಳು ಏನನ್ನು ಬಯಸ್ತಾರೆ ಪೇರೆಂಟ್ಸಿಂದ ಅನ್ನೋದು ನೀವು ಮಕ್ಕಳಾಗಿದ್ದಾಗ ನಿಮ್ಗೆ ಅನುಭವ ಬಂದಿರುತ್ತೆ. ನನಗೆ ಯಾರಾದರೂ ನಿಮ್ಮ ಪೇರೆಂಟ್ಸ್ ಅಂತ ನನ್ನನ್ನು ಯಾರಾದ್ರು ಕೇಳಿದ್ರೆ ವರ್ಲ್ಡ್ಸ್ ಬೆಸ್ಟ್ ಪೇರೆಂಟ್ಸ್ ಅಪ್ಪ ಅಮ್ಮ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂದರೆ ಅಷ್ಟು ಅವರು ನನಗೆ ಸ್ವಾತಂತ್ರ್ಯನ ಕೊಟ್ಟಿದ್ದರು, ಅವರು ನನ್ನನ್ನು ನಾನು ಹಾಗೆ ಇರೋ ಹಾಗೆ ಬಿಟ್ಟಿದ್ರು. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕದಿಂದ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಒಂದು ಒಳ್ಳೆಯ ಅಪ್ಪ ಆಗಬೇಕೇ? ಓಕೆ, ನೀವು ಒಳ್ಳೆಯ ಅಪ್ಪ ಆಗಬೇಕೇ? ಅಪ್ಪನಂತೆ ಆಡುವುದನ್ನು ನಿಲ್ಲಿಸಿ. ನೀವು ಒಳ್ಳೆಯ ಅಪ್ಪ ಆಗಬೇಕು, ಅಮ್ಮ ಆಗಬೇಕು ಅಂತಿದ್ರೆ ಆ ಥರ ಆಡೋದನ್ನು ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ. ಆ ಚಾಪ್ಟರ್ ಹೆಸರಲ್ಲೇ ಓವರಾಲ್ ಮೀನಿಂಗ್ ಇದೆ, ಬಟ್ ನಮಗೆ ನಮ್ಗೆ ಹೆಂಗೆ ಬೇಕು ಹಂಗೆ ಅರ್ಥ ಮಾಡ್ಕೊತೀವಿ ಅಂತ ನೀಟಾಗಿ ಬರೆದಿದ್ದಾರೆ. ಬರೆದಿದ್ರು ನಮ್ಗೆ ಹೆಂಗೆ ಬೇಕು ಹಾಗೆ ಅರ್ಥ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಅದನ್ನು ಬಿಡಿಸಿ ನೋಡಿ ನಮ್ಮ ಲೈಫಿಗೆ ಹಾಕ್ಕೊಂಡಾಗ ಮಾತ್ರನೇ ನಿಜವಾಗ್ಲೂ ಏನು ಬರೆದಿದ್ದಾರೆ ಅಂತ ಅರ್ಥ ಆಗುತ್ತೆ. ನಾನು ನನ್ನ ಮಕ್ಕಳಿಗೆ ಒಳ್ಳೆಯ ಅಪ್ಪ ಅಮ್ಮ ಹೌದೋ ಅಲ್ಲವೋ ಈ ಪ್ರಶ್ನೆ ಎಲ್ಲ ಅಪ್ಪ ಅಮ್ಮಂದಿರಿಗೂ ಇರುತ್ತೆ. ಮಕ್ಕಳಿಗೆ ಒಳ್ಳೆಯ ಅಪ್ಪ ಅಮ್ಮ ಆಗಬೇಕಂತ ಎಲ್ಲರೂ ಬಯಸ್ತಾರೆ. ನೇರವಾಗಿ ಮಕ್ಕಳನ್ನೇ ಕೇಳಿದ್ರೆ ಅವರೂ ಕೂಡ ಅಪ್ಪ ಅಮ್ಮನಿಗೆ ಬೇಜಾರಾಗಬಾರ್ದು ಅಂತ ನೀನೇ ಬೆಸ್ಟ್ ಅಪ್ಪ, ನೀನೇ ಬೆಸ್ಟ್ ಅಮ್ಮ ಅಂತ ಹೇಳ್ತಾರೆ. ಯಾಕಂದರೆ ಬದುಕು ಅನ್ನೋದು ಎಲ್ಲರನ್ನೂ ಎಲ್ಲರೂ ಮೆಚ್ಚಿಸುವ ಆಟ ಅಲ್ವಾ, ಅಲ್ಲಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ಇನ್ನೊಬ್ರಿಗೆ ಬೇಜಾರಾಗಬಾರ್ದು ಅಂತ. ಅದರಲ್ಲೂ ಪ್ರೀತಿ ಪಾತ್ರರು, ಪರಸ್ಪರ ಜೊತೆಯಲ್ಲಿರೋರು, ಅವ್ರ ಬಗ್ಗೆ ನಮ್ಗೇನು ಅನ್ಸಿದ್ರು ಒಳ್ಳೇದನ್ನೇ ಹೇಳಬೇಕಾಗತ್ತೆ. ಸೊ ಮನಸ್ಸಲ್ಲಿಲ್ಲ ಅಂದರೂ ತೋರಿಕೆಗೆ ಒಳ್ಳೇದನ್ನು ಮಾತಾಡಬೇಕಾಗತ್ತೆ. ಹೀಗೆ ನಾನು ನನ್ನ ಮಗನಿಗೆ ಒಳ್ಳೆ ಅಪ್ಪ ಅಮ್ಮ ಹೌದೋ ಅಲ್ವೋ ಅನ್ನೋ ಪ್ರಶ್ನೆಗೆ ಸಾಮಾನ್ಯವಾಗಿ ಯಾರಿಗೂ ಪ್ರಾಮಾಣಿಕವಾಗಿ ಉತ್ತರ ನಿಜವಾಗ್ಲೂ ಸಿಗಲ್ಲ, ಸಿಗೋದು ಕಷ್ಟ. ಹಾಗಿದ್ರೂ ಕೂಡ ಮಕ್ಕಳಿಗೆ ಒಳ್ಳೆ ಅಪ್ಪ ಅಮ್ಮ ಆಗಬೇಕೆಂಬ ಪ್ರಯತ್ನವಂತೂ ಎಲ್ಲರೂ ಮಾಡ್ತಾನೇ ಇರ್ತಾರೆ. ಆದರೆ ಇಲ್ಲಿ ಎಲ್ಲರೂ ಒಂದು ತಪ್ಪು ಮಾಡ್ತಾರೆ. ಏನು ಗೊತ್ತಾ? ಅಪ್ಪ ಅಮ್ಮ ಆದ ತಕ್ಷಣ ಅಪ್ಪ ಅಮ್ಮನ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದೇ ದೊಡ್ಡ ತಪ್ಪು ಅಂತ ಹೇಳ್ತಿದ್ದಾರೆ. ಇವಾಗ ನೀಟಾಗಿ ಯೋಚನೆ ಮಾಡ್ಬೇಕು ನೀವು. ನಾವು ಹುಟ್ಟಿದಾಗಿಂದ ಮಗ ಅಥವಾ ಮಗಳಾಗಿರ್ತೀವಿ, ಅದೇ ನಿಜವಾಗ್ಲೂ ನಾವು. ಯಾಕಂದರೆ ನಾವು ಬೆಳೆದಿದ್ದೇ ಹಾಗೆ, ನಮಗೆ ಗೊತ್ತಿರುವಂತಹ ಬದುಕಿನ ರೀತಿ ಅದೊಂದೇ, ಅದೇ ನೈಜವಾದ ಬದುಕಿನ ರೀತಿ. ಯಾವುದೇ ಮುಖವಾಡಗಳಿಲ್ಲದೆ ನಾವಿಷ್ಟು ದಿನ ಬದುಕಿದ್ದೀವಿ ಅಂದರೆ ನಾವು ಮಕ್ಕಳಾಗಿದ್ದಾಗ. ಓಕೆ, ಸೊ ಇಲ್ಲೇನಂದರೆ ಆ ಮುಖದಲ್ಲಿ ನಗು ಇರ್ತಾಯಿತ್ತು, ಸದಾ ನಾವು ಖುಷಿಯಾಗಿರ್ತಾ ಇದ್ವಿ. ಆದರೆ ಯಾವಾಗ ನಮಗೆ ಮಗು ಹುಟ್ಟುತ್ತೋ ಆಗ ನಾವು ಅಪ್ಪ ಅಮ್ಮನ ಮುಖವಾಡ ಧರಿಸಿ, ಗಂಭೀರತೆಯನ್ನು ಧರಿಸಿ, ಜವಾಬ್ದಾರಿ ಅಂತ ಹೇಳಿ ಅದನ್ನು ಇನ್ವೈಟ್ ಮಾಡಿ ಮಹಾನ್ ಜವಾಬ್ದಾರಿ ಬಂದಿದೆ ಅನ್ನೋ ಭ್ರಮೆಯಲ್ಲಿ ನಮಗೆ ನಾವೇ ತುಂಬಿಕೊಂಡು ಮಕ್ಕಳನ್ನು ಬೆಳೆಸುವ ಹೊಣೆ ನಮ್ಮ ಮೇಲೇ ಇದೆ ಅಂತ ಹೇಳಿ ತಲೆಗೆ ಅದನ್ನು ಹಾಕ್ಕೊಂಡು ಓಡಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀವಿ. ನಾನು ಅಪ್ಪ ಅಮ್ಮ ಅಂತ ಹೇಳಿ ಏನು ನಾವು ಅಪ್ ನಮ್ಮ ಅಪ್ಪ ಅಮ್ಮ ಏನು ತಪ್ಪು ಮಾಡಿದಾರೋ ಅದೇ ತಪ್ಪನ್ನು ನಾವೂ ಮಾಡ್ತಾ ಇರ್ತೀವಿ. ನಮಗೆ ನಮ್ಮ ಅಪ್ಪ ಅಮ್ಮನ ಹತ್ರ ಯಾವ್ಯಾವ ಗುಣ ಇಷ್ಟ ಆಗ್ತಾ ಇರಲ್ವೋ ಅದೇ ಥರ ನಮ್ಮ ಮಕ್ಕಳಿಗೂ ನಮ್ಮ ಗುಣಗಳು ಇಷ್ಟ ಆಗ್ತಾ ಇರಲ್ಲ. ನಮಗೆ ನಮ್ಮ ಅಪ್ಪ ಅಮ್ಮನಿಗೆ ಹೇಳೋಕ್ಕಾಗದೆ ಒದ್ದಾಡ್ತಾ ಇರ್ತೀವೋ ಹಾಗೆ ನಮ್ಮ ಮಕ್ಳಿಗೂ ಹೇಳೋಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಯಾಕೆ ಅಂದರೆ ಇದು ಈ ಒಂದು ನಾವು ಹೀಗೆ ಬದುಕಿದ್ವಿ ಅನ್ನೋದನ್ನು ಮರ್ತುಬಿಟ್ಟು ಆ ಭ್ರಮೆಗೆ ಹೋಗ್ಬಿಡ್ತೀವಿ ನಾವು ಅಪ್ಪ ಅಮ್ಮ ಅಂತ. ಇಲ್ಲಿ ನನಗೆ ಅನ್ನಿಸ್ತಾ ಇರೋದು ಟೀಚರ್ಸು ಆ್ಯಂಡ್ ಪೇರೆಂಟ್ಸು ಇಬ್ಬರೂ ಇದನ್ನು ಅರ್ಥ ಮಾಡ್ಕೋಬೇಕು. ನಾವು ಮಕ್ಕಳಾಗಿದ್ದಾಗ ಟೀಚರ್ಸ್ ಕ್ಲಾಸಲ್ಲಿದ್ದಾಗ ಜಗಳ ಆಡ್ತಾಯಿದ್ವಿ, ಗಲಾಟೆ ಮಾಡ್ತಾಯಿದ್ವಿ, ಟೀಚರ್ಗಿಂದ ರೇಗಿಸ್ತಾ ಇದ್ವಿ, ಆಮೇಲೆ ಓದ್ತಾ ಇರಲಿಲ್ಲ, ಕೆಲವೊಂದು ಟೈಮ್ ಬರೀತಾ ಇರಲಿಲ್ಲ, ಚೆನ್ನಾಗಿ ಓದೋರು ಇದ್ದರು, ಬರೆಯೋರು ಇದ್ದರು, ಎಲ್ಲ ಇತ್ತು ಅಲ್ವಾ ನಾವು ಕೂಡ. ಈಗ ನಾನು ಟೀಚಿಂಗ್ ಫೀಲ್ಡಿಗೆ ಬಂದುಬಿಟ್ಟು ನಾನು ಟೀಚರ್ ಆಗಿಬಿಟ್ಟೆ ಅಂದ ತಕ್ಷಣ ಆ ಮಕ್ಕಳ ಬುದ್ಧಿ ನಾನು ಮರ್ತೋಗ್ಬಾರ್ದು. ಒಬ್ಬ ಮಗು ಹೇಗೆ ಯೋಚನೆ ಮಾಡ್ತಾರೆ, ಒಂದು ಮಗು ನಿಜವಾಗ್ಲೂ ಏನನ್ನು ಬಯಸುತ್ತೆ, ಆ ಮಗುಗೆ ನೀವು ನಿಜವಾಗ್ಲೂ ಏ ಹೇಗಿದ್ದರೆ ಆ ಮಗು ನಿಮ್ಮ ಜೊತೆ ಚೆನ್ನಾಗಿರುತ್ತೆ ಅನ್ನೋದು ನೀವು ನಿಮ್ಮ ಸ್ಟೂಡೆಂಟ್ ಲೈಫು, ನಿಮ್ಮ ಚಿಕ್ಕ ಬಾಲ್ಯದ ಲೈಫನ್ನು ನೆನೆಸ್ಕೊಂಡ್ರೆ, ಆಟ್ ನೆನಪು ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನೀವು ಒಳ್ಳೆ ಟೀಚರ್ ಆಗ್ಬೋದು. ಹಾಗೇನೆ ಪೇರೆಂಟ್ಸ್ ಕೂಡ, ನಿಮ್ಮ ಪೇರೆಂಟ್ಸ್ ಹೀಗಿರಬೇಕು ಅಂತ ನಿಮಗೊಂದು ಇರುತ್ತೆ ಅಲ್ವಾ, ಆ್ಯಂಡ್ ನಿಮ್ಮ ಪೇರೆಂಟ್ಸಲ್ಲಿ ನಿಮ್ಗೆ ಇಷ್ಟ ಆಗದೇ ಇರೋದಿರುತ್ತೆ ಅಲ್ವಾ, ಅದನ್ನೇ ನೀವು ಅಳವಡಿಸ್ಕೋಬೇಕಾಗಿರೋದು. ಒಬ್ಬ ಮಗ ಅಥವಾ ಮಗಳು ಅಥವಾ ಮಕ್ಕಳು ಏನನ್ನು ಬಯಸ್ತಾರೆ ಪೇರೆಂಟ್ಸಿಂದ ಅನ್ನೋದು ನೀವು ಮಕ್ಕಳಾಗಿದ್ದಾಗ ನಿಮ್ಗೆ ಅನುಭವ ಬಂದಿರುತ್ತೆ. ಆ ಅನುಭವನ ನೀವು ಮತ್ತೆ ನೆನೆಸ್ಕೊಂಡು ನೆನಪು ಮಾಡಿಕೊಂಡು ಆ ಥರನೇ ನನ್ನ ಮಕ್ಕಳಿಗೆ ನಾನು ಅಪ್ಪ ಅಮ್ಮ ಆಗಬೇಕು, ಆಗಲೇ ನಿಜವಾಗ್ಲೂ ನಾನು ಅಪ್ಪ ಅಮ್ಮ ಒಳ್ಳೆ ಅಪ್ಪ ಅಮ್ಮ ಆಗೋಕ್ಕೆ ಸಾಧ್ಯ. ಮಕ್ಕಳು ಇಷ್ಟಪಡದೇ ಇರೋದು ಇದೇನೆ, ಅವರಿಗೆ ಅಪ್ಪ ಅಮ್ಮನಂತೆ ವರ್ತಿಸುವಂತಹ ಅಪ್ಪ ಅಮ್ಮ ಬೇಕಾಗಿಲ್ಲ. ಅವರಿಗೆ ಅವರಂತೆ ಖುಷಿಯಾಗಿರುವ ಹಾಗೂ ಅವರಂತೆ ಯೋಚಿಸುವ ಅಪ್ಪ ಅಮ್ಮ ಸ್ನೇಹಿತರು ಬೇಕು. ನಾವು ಚಿಕ್ಕವರಾಗಿದ್ದಾಗ ಯಾರಾದರೂ ನಮ್ಮನ್ನು ಕಂಟ್ರೋಲ್ ಮಾಡೋದನ್ನು ಇಷ್ಟಪಡ್ತಾ ಇದ್ವಾ? ಇಲ್ಲ. ಹಾಗಿದ್ರೆ ಈಗೇಕೆ ನಾವು ನಮ್ಮ ಮಕ್ಕಳನ್ನ ಹೆಜ್ಜೆ ಹೆಜ್ಜೆಗೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ? ನಾವು ಚಿಕ್ಕವರಾಗಿದ್ದಾಗ ಹೇಗಿದ್ದವೋ ಹಾಗೆ ಹಾಗೆ ಇರುವಂತಹ ಅಪ್ಪ ಅಮ್ಮನ ನಾವು ಅವಾಗ ಹೇಗೆ ನಮ್ಮ ಪೇರೆಂಟ್ಸ್ ಇದ್ರೋ ಹಾಗೆ ನಾವಾಗ್ಬಿಟ್ಟಿದ್ದೀವಿ. ನಮ್ಮ ಅಪ್ ಏನಂತಾರೆ, ನಾವು ಒಳ್ಳೆ ಪೇರೆಂಟ್ಸ್ ಆಗಬೇಕು ಅಂದರೆ ಪೇರೆಂಟ್ಸ್ ಥರ ಬಿಹೇವ್ ಮಾಡೋದನ್ನು ಸ್ಟಾಪ್ ಮಾಡಬೇಕು. ದೈಹಿಕವಾಗಿ ಮಾತ್ರ ನಾವು ಅಪ್ಪ ಅಮ್ಮ ಆಗಿದ್ದೀವಿ ಹೊರತು ಅವ್ರಿಗೆ ಏನು ಅವರ ಬದುಕನ್ನು ಅವರ ಗುಣಗಳನ್ನು ಅವರೇ ರೂಪಿಸ್ಕೊಳ್ಳೋ ಹಾಗೆ ನಾವು ಸಪೋರ್ಟ್ ಮಾಡಬೇಕು, ಅವ್ರಿಗೆ ಇಷ್ಟ ಆಗೋ ರೀತಿ ನಾವು ಬದುಕಬೇಕು ಅಂತ ಅಂದರೆ ಒಬ್ಬ ಮಗುಗೆ ನೀವು ಮಗ ಅಥವಾ ಮಗಳಾಗಿದ್ದರೆ ನಿಮ್ಮ ಪೇರೆಂಟ್ಸಿಂದ ನೀವೇನು ಬಯಸ್ತೀರಾ ಅದೇ ಥರದ ಆಸೆಯನ್ನು ನೀವು ಬಿಲ್ಡ್ ಮಾಡ್ಕೊಬೇಕು, ಅದೇ ಕ್ಯಾರೆಕ್ಟರ್ಸ್ಗಳನ್ನ ನೀವು ಬಿಲ್ಡ್ ಮಾಡಿಕೊಂಡು ಮಕ್ಕಳಿಗೆ ಅದನ್ನು ನಾವು ಕೊಡಬೇಕು ಅಂತ. ಸೊ ಆಗ ಮಾತ್ರ ನೀವು ವರ್ಲ್ಡ್ಸ್ ಬೆಸ್ಟ್ ಅಪ್ಪ ಅಮ್ಮ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ನನಗೆ ಈ ಚಾಪ್ಟರ್ನ ಹೇಳೋಕ್ಕೆ ಮುಂಚೆ, ನಾನು ಇದನ್ನು ಶುರು ಮಾಡೋಕ್ಕೆ ಮುಂಚೆ ಆ್ಯಕ್ಚುಲಿ ಎಮೋಷ್ನಲ್ ಆಗಿದ್ದೆ. ಕಾರಣ ಏನು ಅಂತ ಅಂದರೆ, ತುಂಬ ಜನ ಕೇಳ್ತಿರ್ತಾರೆ, ಮ್ಯಾಮ್ ನಿಮಗೆ ಇಷ್ಟು ನಾಲೆಜ್ ಎಲ್ಲಿ ಬಂತು, ಹಂಗೆ ಬಂತು, ಹಿಂಗೆ ಬಂತು ಅಂತ. ಸಮ್ಟೈಮ್ಸ್ ನಾವು ಮರ್ತೋಗ್ಬಿಟ್ಟಿರ್ತೀವಿ ನಮ್ಮ ಹಿನ್ನೆಲೆಯನ್ನು. ಜ್ಞಾನದಿಂದ, ಆಧ್ಯಾತ್ಮದಿಂದ, ಅನುಭವದಿಂದ, ಬೇರೆಯವರಿಂದ, ಕೌನ್ಸ್ಲಿಂಗ್ಸಿಂದ, ಗುರುಗಳಿಂದ ಬಂದಿರೋದು ಒಂದಾದರೆ, ಜೀವನದಿಂದ ಬಂದಿರೋದು ಒಂದಾದರೆ, ಪೇರೆಂಟ್ಸಿಂದ ನಮಗೆ ಗೊತ್ತಿಲ್ಲದೆ ಇನ್ಬಿಲ್ಟಾಗಿ ಕೆಲವೊಂದು ಅಂಶಗಳು ನಮ್ಮೊಳಗಡೆ ಡೆವಲಪ್ ಆಗಿಬಿಟ್ಟಿರುತ್ತೆ. ಆ್ಯಂಡ್ ನಿಜವಾಗ್ಲೂ ನನಗೆ ಯಾರಾದರೂ ನಿಮ್ಮ ಪೇರೆಂಟ್ಸ್ ಅಂತ ನನ್ನನ್ನು ಯಾರಾದ್ರು ಕೇಳಿದ್ರೆ ವರ್ಲ್ಡ್ಸ್ ಬೆಸ್ಟ್ ಪೇರೆಂಟ್ಸ್ ಅಪ್ಪ ಅಮ್ಮ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂದರೆ ಅಷ್ಟು ಅವರು ನನಗೆ ಸ್ವಾತಂತ್ರ್ಯನ ಕೊಟ್ಟಿದ್ದರು. ಅವರು ನನ್ನನ್ನು ನಾನು ಹಾಗೆ ಇರೋ ಹಾಗೆ ಬಿಟ್ಟಿದ್ದರು. ನನಗೆ ನನ್ನ ನಾನು ಏನು ಬೇಕಂತೀನಿ ಅದನ್ನೇ ಅವರು ಬೇಕು ಅಂತಿದ್ರು, ನಾನು ಬೇಡ ಅಂತೀನಿ ಅವ್ರು ಅದನ್ನು ಬೇಡ ಅಂತಾಯಿದ್ರು. ಅದು ಓದೋದ್ರಲ್ಲಾಗಿರ್ಬೋದು, ಮದುವೆಯಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ನನ್ನ ಇಷ್ಟದಂತೆಯೇ ಇದ್ದಾರೆ. ಸೊ ಅದು ನಂಗೆ ಏನಕ್ಕೆ ಅಂತಂದರೆ, ಈಗ ನೋಡಿ ನನ್ನ ತಂದೆ ತಾಯಿ ಬಗ್ಗೆ ನನಗೊಂದು ಹೆಚ್ಚು ಗೌರವ. ಫಾರ್ ಎಕ್ಸಾಂಪಲ್ ನಿಜವಾಗ್ಲೂ ಹೇಳ್ತೀನಿ, ನಮ್ಮಪ್ಪ ನಮ್ಮಮ್ಮ ಏನಾದರೂ ಈ ಹುಡುಗ ಬೇಡ ಅಥವಾ ಈ ಹುಡುಗಿ ಬೇಡ ಅಂತ ಹೇಳಿದ್ದಿದ್ರೆ ಮೇ ಬಿ ನಾನು ಕೇಳಿಬಿಡ್ತಾ ಇದ್ದೆ. ಯಾಕೆ ಅಂತ ಅಂದರೆ ನಮ್ಮಪ್ಪ ನಮ್ಮಮ್ಮ ನಾನು ಹೇಳಿದ್ದೆಲ್ಲ ಕೇಳಿರಬೇಕಾದ್ರೆ ಅವ್ರು ಹೇಳೋದನ್ನು ನಾನು ಯಾಕೆ ಕೇಳಬಾರ್ದು ಅಂತ ನನ್ನೊಳಗಡೆ ತಾನಾಗೇ ಬರ್ತಾಯಿತ್ತು. ಆ್ಯಂಡ್ ನನಗಿದ್ದಿದ್ದ ಕಾನ್ಫಿಡೆನ್ಸ್ ಏನಂದರೆ, ನಾನು ಏನೇ ಡಿಸಿಷನ್ ತೊಗೊಂಡ್ರು ಅದಕ್ಕೆ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಆ್ಯಂಡ್ ಆ ಪೇರೆಂಟ್ಸ್ ಆ ನೇಚರಲ್ಲಿ ಇರೋದಕ್ಕೇ ಮೇ ಬಿ ಆ ರೀತಿ ನಾನಿರೋಕ್ಕೆ ಸಾಧ್ಯ, ಅಂದರೆ ಪೇರೆಂಟ್ಸ್ ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾನು ಮುಕ್ತವಾಗಿರೋಕ್ಕೆ ಸಾಧ್ಯ ಆಗಿದ್ದು. ಆ್ಯಂಡ್ ನಿಜಕ್ಕೂ ನನಗೆ ಕಾಲೇಜಲ್ಲೆಲ್ಲ ಲೈಕ್ ಲವ್ ಲೆಟರ್ಸ್ ಏನಾದರೂ ಬಂದರೆ ನನ್ನ ಪೇರೆಂಟ್ಸ್ಗೆ ತಂದು ಕೊಡ್ತಾಯಿದ್ದೆ. ಆ್ಯಂಡ್ ಮದುವೆಗಳು, ಫಂಕ್ಷನ್ಸ್ಗಳಿಗೆಲ್ಲಾದರೂ ಹೋದಾಗ ಯಾವುದಾದ್ರೂ ಹುಡುಗ ನನ್ನ ನೋಡ್ತಾ ಇದ್ದರೆ, ನಮ್ಮಪ್ಪ ನೋಡು ನಿನ್ನೇ ನೋಡ್ತಾ ಇದ್ದಾನೆ, ನನ್ನ ಮಗಳನ್ನೇ ನೋಡ್ತಾ ಇದ್ದಾನೆ, ತಾಳು ಏನಕ್ಕೆ ಅಂತ ಕೇಳ್ತೀನಿ ಅಂತೆಲ್ಲ ರೇಗಿಸ್ತಾ ಇರ್ತಿದ್ರು. ನಾನು ಹೋಗ್ಬಿಟ್ಟು ನಮ್ಮಪ್ಪ ಹತ್ರ ಹೇಳ್ತಿದ್ದೆ, ಅಲ್ಲಿ ನೋಡಪ್ಪ ಹುಡುಗ ನನ್ನೇ ನೋಡ್ತಾ ಇದ್ದಾನೆ ಅಂತ. ಸೊ ಈ ಥರ ಎಲ್ಲ ಪೇರೆಂಟ್ಸ್ ಹತ್ರ ನಾನು ಯಾವತ್ತೂ ಪೇರೆಂಟ್ಸ್ ಆಗಿರಲಿಲ್ಲ. ಆ್ಯಂಡ್ ನನ್ನ ಫ್ರೆಂಡ್ಸ್ಗಳು ಹೇಳ್ತಾಯಿದ್ರು, ನಿಮ್ಮ ಅಪ್ಪ ಅಮ್ಮನ ಥರ ನನಗೆ ಅಪ್ಪ ಅಮ್ಮ ಸಿಗಬೇಕು ಅಂತ. ನನ್ನ ಸ್ಕೂಲಲ್ಲಿ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ. ಯಾಕೆ ಅಂತಂದರೆ ಅವ್ರ ಮನೆಗೆ ಬಂದಾಗ ನೋಡ್ತಾಯಿದ್ರು. ಈಗ ಟ್ರಿಪ್ ಹೋಗಬೇಕಾದ್ರೆ ಫ್ರೆಂಡ್ಸ್ ಮಾತ್ರ ಹೋಗ್ತೀವಿ, ಅಪ್ಪ ಅಮ್ಮನ ಯಾರಾದ್ರು ಕರ್ಕೊಂಡು ಹೋಗ್ತೀವ ಜೊತೆಗೆ? ಇಲ್ಲ. ಬಟ್ ನನಗೇನಂದರೆ, ನಾವು ಫ್ರೆಂಡ್ಸ್ ಎಲ್ಲಾದರೂ ಹೋಗಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ ನಾನು ಫೋರ್ಸ್ ಮಾಡ್ತಿದ್ದೆ, ಹೋಗಿ ಬರೋಣ ಬನ್ನಿ, ಹೋಗಿ ಬರೋಣ ಬನ್ನಿ ಅಂತ. ನಾನು ಮಾತ್ರ ಅಲ್ಲ, ನನ್ನ ಫ್ರೆಂಡ್ಸು ಕೂಡ, ಏ ಅಂಕಲ್ ಆಂಟಿಂಗೆ ಕರ್ಕೋ, ಅಂಕಲ್ ಆಂಟಿಂಗೆ ಕರ್ಕೋ ಅಂತ. ಯಾಕೆ ಅಂದರೆ ಅವ್ರು ನನಗೆ ಅಪ್ಪ ಅಮ್ಮ ಅಂತ ಅನ್ನಿಸ್ತಿರ್ಲಿಲ್ಲ, ಅವರು ನಾನು ಬೇರೆಯೇ ಅಲ್ಲ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಏನು ಹೇಳ್ತಾರೆ, ಅಷ್ಟು ಒಳ್ಳೆ ಫೀಲಿಂಗ್ಸ್ ನನಗೆ ಕೊಟ್ಟಿದ್ದರು ನನ್ನ ಪೇರೆಂಟ್ಸ್. ಟ್ರಿಪ್ಪಿಗೆ ಹೋದಾಗ ನಮ್ಮ ಥರನೇ ಆಡ್ತಾಯಿದ್ರು, ನಮ್ಮ ಥರನೇ ನಮ್ಮ ಅಂದರೆ ಸಿ ಅದನ್ನೇ ಮಕ್ಕಳು ಬಯಸೋದು, ನಮ್ಮ ಥರನೇ ಯೋಚನೆ ಮಾಡೋ, ನಮ್ಮ ಥರನೇ ಖುಷಿಯಾಗಿರೋ, ನಮ್ಮ ಥರದವ್ರನ್ನೇ ನಾವು ಬಯಸ್ತಾ ಇರ್ತೀವಿ ಅಲ್ವಾ? ಆ ಥರ ಪೇರೆಂಟ್ಸ್ಗಳು ನಾವಾದರೆ ನಮ್ಮ ಮಕ್ಕಳು ನಮ್ಮನ್ನು ಇಷ್ಟಪಡ್ತಾರೆ, ನಮ್ಮ ಮಕ್ಕಳು ನಮ್ಮನ್ನು ಗೌರವಿಸ್ತಾರೆ. ಆ್ಯಂಡ್ ನಿಜವಾಗ್ಲೂ ನನಗೆ ಇವತ್ತು ವಿಸಿಲ್ ಹೊಡಿಯೋಕ್ಕೆ ಬರುತ್ತೆ, ಆ ವಿಸಿಲ್ ಹೇಳ್ಕೊಟ್ಟಿದ್ದು ನಮ್ಮಪ್ಪ. ಆ್ಯಂಡ್ ಸಾಕಷ್ಟು ಧೈರ್ಯನ ಕೊಟ್ಟಿದ್ದಾರೆ. ಇವತ್ತು ಇಂಡಿಪೆಂಡೆಂಟಾಗಿ ಬದುಕೋದಕ್ಕೂ ನಮ್ಗೆ ಇವತ್ತೇನು ಎನರ್ಜಿ ಇದೆ ಅದು ಕೂಡ ನನ್ನ ಪೇರೆಂಟ್ಸೇ ಕಾರಣ. ಹಾಗಾಗಿ ನೀವು ವರ್ಲ್ಡ್ಸ್ ಬೆಸ್ಟ್ ಪೇರೆಂಟ್ಸ್ ಆಗಬೇಕು ಅಂದರೆ ಫಸ್ಟು ನಾವು ಪೇರೆಂಟ್ಸ್ ಥರ ಬಿಹೇವ್ ಮಾಡೋದನ್ನು ಬಿಡಬೇಕು. ಅಟ್ the same time ನನ್ನ ಹಸ್ಬೆಂಡ್ ಕೂಡ ಸೀರಿಯಸ್ಲಿ ನನ್ನ ಪ್ರಕಾರ ಓಕೆ, ಅವರು ಕೂಡ ಬೆಸ್ಟ್ ಟೈಮ್ ಬೆಸ್ಟ್ ತಂದೆ ಟೈಮ್ನ ಮಗುಗೆ ಕೊಡ್ತಾರೆ. ಅವ್ರು ಎಷ್ಟೇ ಬ್ಯುಸಿ ಇದ್ದರು, ಅವ್ರ ಬಿಸ್ನೆಸ್ಗಳಲ್ಲಿ ತುಂಬ ಮೀಟಿಂಗ್ಸ್ಗಳಿದ್ದರೂ ಸಹ, ಅವ್ರು ಎಷ್ಟು ಗಂಟೆಗೆ ರಾತ್ರಿ ಎಷ್ಟು ಗಂಟೆಗೆ ಬಂದರೂ ಸಹ ಮಗನಿಗೆ ಅವರು ಟೈಮ್ ಕೊಡ್ತಾರೆ. ಅವರು ನಿದ್ದೆ ಬರ್ತಾಯಿದ್ರೂ ಸಹ ಅವ್ರು ಟೈಮ್ ಕೊಡ್ತಾರೆ. ನಾನೇ ಆಗಲಿ ನನ್ನ ಹಸ್ಬೆಂಡೇ ಆಗಲಿ ಫುಲ್ ಟೈಮ್ ನಾವು ಕೆಲಸದಿಂದ ಬರ್ತಿದ್ದಂಗೆ ಇಮಿಡಿಯೇಟ್ ನಾವು ಮಗುಗೇನು ಬೇಕು ಅದನ್ನು ಟೈಮ್ ಕೊಡ್ತೀವಿ. ಯಾಕೆ ಅಂದರೆ ಇವತ್ತು ಪೇರೆಂಟ್ಸ್ಗಳು ಇಲ್ಲ ನಾನೆಲ್ಲ ಜವಾಬ್ದಾರಿ ಮುಗಿಸ್ಕೊಂಡ್ಮೇಲೆ ಸಿ ಜ ಅಪ್ಪ ಅಮ್ಮ ಅಂದರೆ ಜವಾಬ್ದಾರಿ ಅಂತ ಮಾತ್ರ ಅಂದ್ಕೊಂಬಿಟ್ರೆ ಇಪ್ಪತ್ತು ವರ್ಷ ನಾನು ಜವಾಬ್ದಾರಿನ ನಿಭಾಯಿಸ್ಬಿಟ್ಟು ಎಲ್ಲ ಮುಗೀತು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಕೋಬೋದು. ಆದರೆ ಇಪ್ಪತ್ತು ವರ್ಷದ ಹಿಂದೆ ಈಗ ಮಗು ಇರೋವಂತಹ ಟೈಮು ನಾಲ್ಕು ವರ್ಷ, ಐದು ವರ್ಷ, ಮೂರು ವರ್ಷದ ಮಕ್ಕಳುಗಳು ಆ ತೊದಲು ಮಾತು, ಆ ನಾಟಿನೆಸ್ ಇವೆಲ್ಲ ಮತ್ತೆ ನಮಗೆ ನೋಡೋಕ್ಕೆ ಸಿಗಲ್ಲ. ಹಾಗಾಗಿ ನೀವು ನಿಜವಾಗ್ಲೂ ಒಳ್ಳೆ ಪೇರೆಂಟ್ಸ್ ಆಗಬೇಕು ಅಂತ ಇದ್ದರೆ ಪೇರೆಂಟ್ಸ್ ಥರ ಬಿಹೇವ್ ಮಾಡೋದನ್ನು ಸ್ಟಾಪ್ ಮಾಡಿ. ನೀವು ಮಕ್ಕಳಾಗಿ, ನೀವು ಮಕ್ಕಳಾಗಿದ್ದಾಗ ಹೇಗೆ ಯೋಚನೆ ಮಾಡ್ತಾಯಿದ್ರಿ ಆ ರೀತಿ ನೀವಿರೋಕ್ಕೆ ಟ್ರೈ ಮಾಡಿದ್ರೆ, ಆ ರೀತಿ ನೀವಿರೋಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ಬೆಸ್ಟ್ ವರ್ಡ್ಸ್ ಬೆಸ್ಟ್ ಪೇರೆಂಟ್ಸ್ ಅಂತ ಕರೀತಾರೆ. ನೀವು ಒಳ್ಳೆ ಅಪ್ಪ ಅಮ್ಮ ಆಗಬೇಕಾ? ಹಾಗಿದ್ದರೆ ನೀವು ನಿಮ್ಮ ಮಕ್ಕಳ ನಿಮ್ಮ ಮಕ್ಕಳ ಥರ ಯೋಚನೆ ಮಾಡೋದನ್ನು ಕಲೀರಿ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ. ಇದು ಸತ್ಯ ಅಲ್ವಾ? Thank you.